ಉಡುಪಿ ಶೈಲಿಯ ಸಾರಿನ ಪುಡಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಏನೇನು ಬೇಕು ಹೇಳ್ತೀನಿ. ಇಂಗು, 1 ಚಮಚ ಸಾಸಿವೆ, 2 ಚಮಚ ಮೆಂತ್ಯ, ಆಮೇಲೆ ಸ್ವಲ್ಪ ಕರಿಬೇವು, ಆಮೇಲೆ 1 ಕಪ್ಪು ಧನಿಯಾ, ಅದಕ್ಕೆ 1 ಕಪ್ ಧನಿಯಾಗೆ ಅರ್ಧ ಕಪ್ ಜೀರಿಗೆ, ಆಮೇಲೆ ಒಂದು 10 ಬ್ಯಾಡಗಿ ಮೆಣಸಿನ್ಕಾಯಿ ರುಚಿಗೆ, ಒಂದು 5 ಗುಂಟೂರು ಮೆಣಸಿನ್ಕಾಯಿ. ಇದು ಒಂದೊಂದಾಗಿ ಹುರಿಬೇಕು. ಮೊದಲಿಗೆ ಧನಿಯಾ, ಚೂರು ಕೊಬ್ಬರಿ ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೊಳ್ಳಿ. ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಉಡುಪಿಲಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾರೆ. ಈಗ ಹುರಿದಾದ್ಮೇಲೆ ಅದನ್ನು ಒಂದು ಪ್ಲೇಟಿಗೆ ಹಾಕಿ. ಈಗ ಜೀರಿಗೆ ಹಾಕೊಳ್ಳಿ, ಅದನ್ನು ಹುರ್ಕೊಳ್ಳಿ, ಘಮ ಬರೋ ತನಕ ಹುರ್ಕೊಳ್ಳಿ. ಅದನ್ನು ಒಂದು ಪ್ಲೇಟಿಗೆ ಬದಲಾಯಿಸಿ. ಹೀಗೆ ಒಂದಾದ್ಮೇಲೆ ಒಂದು ಹುರ್ಕೋಬೇಕು ಎಲ್ಲನೂ. ಈಗ ಮೆಂತ್ಯಕಾಳು ಸಣ್ಣ ಉರಿಲಿ ಹುರಿರಿ, ಸಣ್ಣ ಉರಿಲಿ ಫ್ರೈ ಮಾಡ್ಕೋಬೇಕು. ಈಗ ಇದು ಆಗಿದೆ, ಇದನ್ನು ಪ್ಲೇಟಿಗೆ ಹಾಕಿ. ಈಗ ಸಾಸಿವೆ, ಇದನ್ನು ಚೆನ್ನಾಗಿ ಹುರ್ಕೊಳ್ಳಿ. ಈಗ ಇದು ಆಗಿದೆ, ಇದನ್ನು ಅದೇ ಪ್ಲೇಟಿಗೆ ಹಾಕಿ. ನಂತರ ಕರಿಬೇವು, ಆಮೇಲೆ ಸ್ವಲ್ಪ ಇಂಗು, ಇದನ್ನು ಕರಿಬೇವು ಗರಿಯಾಗೋ ತನಕ ಹುರ್ಕೊಳ್ಳಿ. ಇದು ಆಗಿದೆ, ಇದನ್ನು ಅದೇ ಪ್ಲೇಟಿಗೆ ಹಾಕಿ. ಈಗ ಗುಂಟೂರು ಬ್ಯಾಡಗಿ ಮೆಣಸಿನ್ಕಾಯಿ ಎರಡನ್ನು ಹುರ್ಕೊಳ್ಳಿ, ಗರಿಗೆ ಆಗೋ ತನಕ ಹುರ್ಕೋಬೇಕು. ಈಗ ಇದು ಆಗಿದೆ, ಇದನ್ನು ಅದೇ ಪ್ಲೇಟಿಗೆ ಹಾಕಿ. ಪೂರ ತಣ್ಣಗಾದ್ಮೇಲೆ ನೈಸಾಗಿ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡಿ ನೈಸಾಗೆ. ನೋಡಿ, ಈಗ ಉಡುಪಿ ಶೈಲಿಯ ಸಾರಿನ ಪುಡಿ ರೆಡಿಯಾಗಿದೆ. ನೋಡಿ, ಸಾರಿನ ಪುಡಿ ರೆಡಿಯಾಗಿದೆ. ಹೇಗಿದೆ ಅಂತ ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.